ಡಿಸ್ಕಷನ್ ದರ್ಶನ್ ಬಾಯಲ್ಲಿ ರಾಶಿಕನ ಹೆಸರು ಯಾಕೆ ಬರ್ಲಿಲ್ಲ ಫಸ್ಟ್?
ತಿನ್ನೋಡಿ ಹೆಂಗಿದೆ.
ಸುಧೀರ್ ಅಂತ ಯಾಕೆ ಬಂತು?
ಮಸ್ತಾಗಿದೆ.
ನೀವು ಜಾಸ್ತಿ ನಿಮ್ಮ
ಗೋಬಿ ಅಂಗಡಿ ಹಾಕೋಣ.
ಗೋಬಿ ಅಂಗಡಿ ಹಾಕ್ಬಿಡೋಣ.
ನೋಡ್ಕೊಂಡು ನಿಮ್ಮ
ಹೆಂಗ ಮಾಡ್ತೀಯ ಅನ್ಕೊಂಡ್ರೆ ಇಷ್ಟು ಸಗದಾಗ್ ಮಾಡಿದ್ಯಾ? ಅದೆಂತ ಹಾಕೊಂಡೆ?
ಹಂಗೆ ನಳ ಮಹಾರಾಜ ನಾನು.
ದುರಂಕಾರ ಕುತ್ಕೊಂಡ್ರೆ ಯಾರು
ಓಹೋ,
ಸಗದಾಗಿದೆ ಅಂತ. ನೀವು ಟ್ರೈ ಮಾಡಿ ಮನೇಲಿ, ಓಕೆನಾ?
ಚೆನ್ನಾಗಿದೆ.
ನೋಡಿದ್ರಲ್ಲ, ಈ ಗೋಬಿ ತಿಂದು ನಮ್ಮ ವೈಫ್ ಎಷ್ಟು ನನ್ನ ಹೊಗಳ್ತಾವಳೆ ಅಂತ. ನೀವು ಈ ರೀತಿ ನಿಮ್ಮ ವೈಫ್ ಹತ್ರ ಹೊಗಳ್ಸ್ಕೊಬೇಕಾ? ಹಾಗಾದರೆ ಕ್ವಿಕ್ಕಾಗಿ ಈ ರೆಸಿಪಿನ ನೋಡ್ಕೊಳ್ಳಿ. ಮೊದಲನೇದಾಗಿ ನಾನು ಹೂಕೋಸನ್ನ ತಗೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಎಲೆಕೋಸನ್ನು ತಗೊಳ್ಬೋದು. ನಂತರ ನಾನು ಕ್ಯಾಪ್ಸಿಕಮನ್ನು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊತಾ ಇದ್ದೀನಿ. ಕ್ಯಾಪ್ಸಿಕಮ್ ಕ್ವಾಂಟಿಟಿ ಸ್ವಲ್ಪ ಕಮ್ಮಿನೇ ತೊಗೊಳ್ಳಿ, ಯಾಕೆಂದರೆ ಗೋಬಿ ಜಾಸ್ತಿ ಇರುತ್ತೆ. ನಂತರ ನಾನು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊತಾ ಇದ್ದೀನಿ. ನೀವು ಬೇಕಿದ್ರೆ ಉದ್ದುದ್ದ ಹೆಚ್ಚಿಟ್ಕೊಳ್ಬೋದು. ನಿಮಗೆ ಯಾವ ರೀತಿ ಬೇಕಾದರೂ ನೀವು ಈರುಳ್ಳಿನ ಹೆಚ್ಚಿಟ್ಕೊಳ್ಬೋದು. ಆಮೇಲೆ ನಾನು ಮೂರು ಮೆಣಸಿನ್ಕಾಯಿ ತೊಗೊಳ್ತಾ ಇದ್ದೀನಿ. ನಾನು ಸ್ವ ಗೋಬಿನ ಸ್ವಲ್ಪ ಸ್ಪೈಸಿಯಾಗಿ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಿಮಗೆ ಸ್ಪೈಸಿ ಬೇಡ ಅಂದರೆ ನೀವು ಬೇಕಿದ್ರೆ ಮೆಣಸಿನ್ಕಾಯಿನ ಸ್ಕಿಪ್ ಮಾಡ್ಬೋದು. ನಾನು ಈಗಾಗಲೇ ಹೆಚ್ಚಿಟ್ಕೊಂಡಿರೋಂಥ ಗೋಬಿನ ಬಿಸಿನೀರಲ್ಲಿ ತೊಳೆದು ಅದನ್ನು ಸೈಡಿಗೆ ಎತ್ತಿಟ್ಕೊತಾ ಇದ್ದೀನಿ. ನಾನು ಇವತ್ತು ಗೋಬಿ ಮಾಡೋದಕ್ಕೆ ರುಚಿಯವರ ಗೋಬಿ ಮಂಚೂರಿಯನ್ ಮಸಾಲವನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ನಾನು ಕೃಷಿ ಮೇಳದಲ್ಲಿ ಹೋದಾಗ ತೊಗೊಂಬಂದಿದ್ದು. ಇದನ್ನು ಯೂಸ್ ಮಾಡೋದ್ರಿಂದ ನಿಮಗೆ ಕಾರ್ನ್ಫ್ಲವರ್ ಆಗಲಿ ಮೈದಾ ಹಿಟ್ಟಾಗಲಿ ಹಾಕೋ ಅವಶ್ಯಕತೆ ಇರೋದಿಲ್ಲ. ನಂತರ ಇದಕ್ಕೆ ನಾನು ಸ್ವಲ್ಪ ನೀರನ್ನು ಹಾಕ್ಕೊತಾ ಇದ್ದೀನಿ. ಜಾಸ್ತಿ ನೀರು ಹಾಕ್ಕೊಳ್ಬೇಡಿ, ಸ್ವಲ್ಪ ಗಟ್ಟಿಗೆ ಕಲಿಸ್ಕೊಬೇಕು ಗೋಬಿನ. ಮಸಾಲ ಎಲ್ಲ ಕ್ಲೀನಾಗಿ ಗೋಬಿಗೆ ಹಿಡಿಬೇಕು, ಅವಾಗಲೇ ಚೆನ್ನಾಗಾಗೋದು ಗೋಬಿ. ಈಗ ಗ್ಯಾಸ್ ಮೇಲೆ ಕಡಾಯಿ ಇಟ್ಟಿದ್ದೀನಿ. ಅದು ಸ್ವಲ್ಪ ಕಾದಾದಮೇಲೆ ಎಣ್ಣೆನ ಹಾಕ್ತಾಯಿದ್ದೀನಿ. ಗೋಬಿ ಎಲ್ಲ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಬೇಕು. ಎಣ್ಣೆ ಕಾದಾದಮೇಲೆ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಗೋಬಿಯನ್ನು ಫ್ರೈ ಮಾಡಿ. ಈ ರೀತಿ ಕಲರ್ ಚೇಂಜ್ ಆಗಬೇಕು, ಆವಾಗ ಗೋಬಿ ಚೆನ್ನಾಗಿ ಬೆಂದಿರುತ್ತೆ ಒಳಗಡೆನೂ ಕೂಡ. ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ರೆ ಗೋಬಿ ಫುಲ್ಲು ಸೀದೋಗ್ಬಿಡುತ್ತೆ, ಆಮೇಲೆ ಆ ಗೋಬಿ ತಿನ್ನೋದಕ್ಕೂ ಕೂಡ ಚೆನ್ನಾಗಿರೋದಿಲ್ಲ. ಇವಾಗ ಗೋಬಿ ಮಂಚೂರಿ ಮಾಡೋದಕ್ಕೆ ಅದಕ್ಕೆ ಬೇಕಾದಂತಹ ಗ್ರೇವಿ ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಸ್ವಲ್ಪ ಇನ್ನೊಂದು ಕಡಾಯಿ ತೊಗೊಳ್ಳಿ, ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ಸ್ವಲ್ಪ ಎಣ್ಣೆ ಕಾಯಲಿ, ಅಲ್ಲಿವರೆಗೂ ವೆಯ್ಟ್ ಮಾಡಿ. ಅದಾದಮೇಲೆ ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ ಏನು ಹೆಚ್ಕೊಂಡು ಇಟ್ಕೊಂಡಿರ್ತೀರ ಅದನ್ನು ಆ ಕ್ಯಾಪ್ ಕಡಾಯಿ ಒಳಗಡೆ ಹಾಕಿ ಕ್ಲೀನಾಗಿ ಫ್ರೈ ಮಾಡಿ. ನಂತರ ನಾನು ಅದಕ್ಕೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದಾಗ ತಳ ಹಿಡಿಯುತ್ತೆ, ಸ್ವಲ್ಪ ಬೇಗ ನೋಡಿಕೊಂಡು ನೀವು ಅದನ್ನು ಫ್ರೈ ಮಾಡ್ಕೊಬೇಕಾಗುತ್ತೆ. ಇವಾಗ ನಾನು ಇದಕ್ಕೆ ಒಂದೂವರೆ ಗ್ಲಾಸಷ್ಟು ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಗ್ರೇವಿ ಟೈಪ್ ಬೇಕು ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿನೇ ನೀರನ್ನ ಆ್ಯಡ್ ಮಾಡ್ಕೊಳ್ಬೋದು. ನನಗೆ ಸ್ವಲ್ಪ ಡ್ರೈ ಆಗಬೇಕು, ಹಾಗಾಗಿ ನಾನು ಸ್ವಲ್ಪ ಕಮ್ಮಿನೇ ಹಾಕ್ತಾಯಿದ್ದೀನಿ. ಇವಾಗ ನಾನು ಇದಕ್ಕೆ ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ.
ಅದಾದಮೇಲೆ ಒಂದು ಟೇಬಲ್ ಸ್ಪೂನಷ್ಟು ನಾನು ಅಚ್ಚ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಖಾರ ಕಮ್ಮಿ ಬೇಕು ಅನ್ನೋರು ಆ ಖಾರದ ಪುಡಿನ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ನಂತರ ನಾನು ಇವಾಗ ಗರಂ ಮಸಾಲವನ್ನು ಆ್ಯಡ್ ಮಾಡ್ತಾಯಿದ್ದೀನಿ, ಸ್ವಲ್ಪನೇ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ರೆ ಗರಂ ಮಸಾಲ ಜೊತೆ ಬ್ಲ್ಯಾಕ್ ಪೆಪ್ಪರ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು ಇದಕ್ಕೆ. ನಾನಿವಾಗ ಸ್ವಲ್ಪ ಸಾಲ್ಟನ್ನು ಹಾಕ್ತಾಯಿದ್ದೀನಿ. ಆಲ್ರೆಡಿ ನಾನು ಇವಾಗ ಯೂಸ್ ಮಾಡಿರುವಂಥ ಪೌಡರಲ್ಲೇ ಸಾಲ್ಟ್ ಇರೋದ್ರಿಂದ ನಾನು ಜಾಸ್ತಿ ಸಾಲ್ಟನ್ನ ಹಾಕ್ತಾಯಿಲ್ಲ, ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಸೊ ಇದು ಸ್ವಲ್ಪ ಹೊತ್ತು ಕುದೀಲಿ. ಕುದಿ ಬಂದಾದಮೇಲೆ ಒಂದು ಸ್ವಲ್ಪ ರೆಡ್ ಚಿಲ್ಲಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ನಂತರ ಒಂದು ಸ್ವಲ್ಪ ಟೊಮೆಟೊ ಕೆಚಪ್ಪನ್ನು ಹಾಕ್ತಾಯಿದ್ದೀನಿ. ಅದಾದಮೇಲೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಡಾರ್ಕ್ ಸೋಯಾ ಸಾಸನ್ನು ಹಾಕ್ತಾಯಿದ್ದೀನಿ. ಇದಿಷ್ಟು ಐಟಮನ್ನು ಹಾಕ್ಕೊಂಡಾದ್ಮೇಲೆ ಅದನ್ನು ಕ್ಲೀನಾಗಿ ಕಲಿಸ್ಕೊಳ್ಳಿ. ನೋಡಿ, ಕಲರ್ ಎಷ್ಟು ಕ್ಲೀನಾಗಿ ಚೇಂಜ್ ಆಗಿದೆ. ಇವಾಗ ಗ್ರೇವಿ ಆಲ್ರೆಡಿ ಕುದಿ ಬರ್ತಾ ಇದೆ. ನಾನು ಅಷ್ಟರಲ್ಲಾಗಲೇ ಕಾರ್ನ್ಫ್ಲವರನ್ನು ಸ್ವಲ್ಪ ತೆಗೆದುಕೊಂಡಿದ್ದೆ. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲವರ್ಗೆ ಸ್ವಲ್ಪ ನೀರನ್ನು ಜಾಸ್ತಿನೇ ಹಾಕಿದ್ದೆ. ಅದನ್ನು ಹಾಕಿ ಈ ಗ್ರೇವಿ ಜೊತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಗ್ರೇವಿ ಯಾವಾಗ ತಿಕ್ಕಾಗುತ್ತೆ. ನೋಡಿ ಎಷ್ಟು ತಿಕ್ಕಾಗಿದೆ ಗ್ರೇವಿ. ಸೊ ಇದಕ್ಕೆ ನಾನು ನೆಕ್ಸ್ಟು ಗೋಬಿಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ಫ್ರೈ ಮಾಡಿರುವಂಥ ಗೋಬಿನ. ಗೋಬಿ ಹಾಕ್ಕೊಂಡಾದ್ಮೇಲೆ ಅದನ್ನು ಕ್ಲೀನಾಗಿ ಗ್ರೇವಿ ಜೊತೆ ಮಿಕ್ಸ್ ಮಾಡಿ. ಗ್ರೇವಿ ಜೊತೆ ನೀಟಾಗಿ ಗೋಬಿನ ಮಿಕ್ಸ್ ಮಾಡಾದಮೇಲೆ ನೀವು ಕೊತ್ತಂಬರಿಯನ್ನು ಆ್ಯಡ್ ಮಾಡ್ಕೊಳ್ಬೋದು. ಕೊತ್ತಂಬರಿ ನಿಮಗೆ ಗೋಬಿ ಟೇಸ್ಟೇ ಚೇಂಜ್ ಮಾಡುತ್ತೆ. ಆವಾಗಲೇ ಗ್ರೇವಿಗೆ ಅಂತ ಸ್ವಲ್ಪ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ನಲ್ಲ, ಅದರಲ್ಲಿ ಸ್ವಲ್ಪ ಈರುಳ್ಳಿನ ಹಾಗೆ ತೆಗೆದಿಟ್ಟಿದ್ದೆ. ಇವಾಗ ಆ ಈರುಳ್ಳಿನೂ ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಹಸಿ ಈರುಳ್ಳಿ ಗೋಬಿ ಜೊತೆ ತಿನ್ನೋದಕ್ಕೆ ಮಸ್ತಾಗಿರುತ್ತೆ.
ರೀ, ಗೋಬಿ ಕೇಳಿದ್ನಲ್ಲ, ರೆಡಿ ಮಾಡ್ಬಿಟ್ಟಾ?
ಹಾಂ, ನೋಡು ಹೆಂಗೈತೆ, ಹೆಂಗೆ ಕಾಣಿಸ್ತೈತೆ ಕಲರ್.
ಕಲರ್ ಏನೋ ಚೆನ್ನಾಗೈತೆ, ಟೇಸ್ಟ್ ಚೆನ್ನಾಗಿಲ್ಲ ಅಂದ್ರೆ?
ತಿಂದು ನೋಡು, ತಿಂದು ನೋಡ್ಬಿಟ್ಟು ಆಮೇಲೆ ಹೇಳು ಟೇಸ್ಟ್ ಹೆಂಗಿದೆ ಅಂತ.
ನೋಡೋಣ, ಕಲರ್ ಏನೋ ಸ್ವಲ್ಪ ಚೆನ್ನಾಗೇ ಕಾಣಿಸ್ತೈತೆ. ನೋಡೋಣ, ಇದು ತಿನ್ನೋಣ, ಆಮೇಲೆ ಹೇಳ್ತೀನಿ.
ಹಾಂ ಸರಿ, ತಿನ್ನೋಡು ಹೆಂಗಿದೆ.
ಸರಿನಾ?
ರಾಶಿಕನ ಹೆಸರು ಯಾಕೆ ಬರ್ಲಿಲ್ಲ ಫಸ್ಟ್? ಸುಧೀರ್ ಅಂತ ಯಾಕೆ ಬಂತು?
ಮಸ್ತಾಗಿದೆ ಗೋಬಿ ಅಂಗಡಿ ಹಾಕೋಣ.
ಜಾಸ್ತಿ ನಿಮ್ಮ ನಿಮ್ಮ
ಗೋಬಿ ಅಂಗಡಿ ಹಾಕ್ಬಿಡೋಣ.
ಹೆಂಗ ಮಾಡ್ತೀಯ ಅನ್ಕೊಂಡಿರಿ, ಇಷ್ಟ್ ಸಖತ್ತಾಗ್ ಮಾಡಿದ್ಯಾ?
ಸೊ ನೋಡಿದ್ರಲ್ಲ, ಇಷ್ಟೇ ರೀ ಸ್ಟ್ರೀಟ್ ಸ್ಟೈಲ್ ಗೋಬಿ. ಹೊರಗಡೆ ಟೇಸ್ಟಿಂಗ್ ಪೌಡರು ಮತ್ತು ಕಲರ್ ಹಾಕಿರೋ ಗೋಬಿ ತಿನ್ನೋದ್ರ ಬದಲಾಗಿ ಆರಾಮಾಗಿ ಮನೇಲಿ ಈ ರೀತಿ ಮಾಡ್ಕೊಂಡು ತಿನ್ನಿ. ನೀವು ಖುಷಿಯಾಗಿರ್ಬೋದು, ನಿಮ್ಮ ಮನೆಯವ್ರನ್ನೂ ಖುಷಿಯಾಗಿ ಇಟ್ಕೊಳ್ಬೋದು. ವಿಡಿಯೋ ಇಷ್ಟ ಆಗಿದರೆ ಹಾಗೆ ಲೈಕ್ ಒತ್ಬಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thanks for watching.